ಗುರು, ನಿಮ್ಮ ಆರ್ ಸಿ ಬಿ ಟೀಮ್ ಅವ್ರಿಗೊಂದ್ ದೊಡ್ಡ ನಮಸ್ಕಾರ ಗುರು. ಅದೇನ್ ಟೆನ್ಷನ್ ಕೊಡದೆ ಮ್ಯಾಚ್ ಗೆಲ್ಲೋದಕ್ಕೆ ಬರೋದಿಲ್ವಾ? ಅಲ್ಲ ಗುರು, ಫಸ್ಟ್ ಹಾಫ್ ಅಲ್ಲಿ ಹಿಂಗಿರ್ತೀವಿ, ಆ ನಮ್ದೇ ಮ್ಯಾಚ್ ಅಂತ. ಸೆಕೆಂಡ್ ಇನ್ನಿಂಗ್ಸ್ ಬರೋಷ್ಟ್ರಲ್ಲಿ ಊ ಅನ್ನೋ ತರ ಆಗ್ಬಿಟ್ಟಿರುತ್ತೆ. ಊಟ ಮುಗಿಸ್ಕೊಂಡ್ ಬರೋಷ್ಟ್ರಲ್ಲಿ ನಾಲ್ಕು ಓವರ್ಗೆ ಮೂರ್ ವಿಕೆಟ್ ಬಿದ್ದಿದೆ, ಹೋಯ್ತು ಅನ್ಕೊಂಡ್ಬಿಟ್ಟಿದ್ದೆ. ಆಮೇಲೆ ನಮ್ಮ ಕೃಣಾಲ್ ಪಾಂಡ್ಯ ಮತ್ತೆ ಕೊಹ್ಲಿ ಜೊತೆ ಆಟ ಸೂಪರ್ ಆಗಿ ಆಡಿದ್ರು, ಫೈನಲ್ ಆಗಿ ಗೆದ್ವಿ. ಇನ್ನು ಪೂಜೆ ವಿಚಾರಕ್ಕೆ ಬಂದ್ರೆ ಸೇಮ್ ನಮ್ಮ ಬಾಸ್ ಆಂಜನೇಯನ್ಗೆ ಪೂಜೆ ಮಾಡಿಸಿದ್ದೆ, ನೋಡ್ಕೊಂಡ್ ಬನ್ನಿ.
Raghunandana Raghu Raghunandana Raghuvar ಸೇವನ ರಘುಪತಿ ಶಾಯನ ಶತಯೋಜನ ಶತ ಶತಯೋಜನ ಶರಧಿ ನಿಯೋಜನ ಶರ ಪರಿಲಂಘನ.
ಮೇಜರ್ ಮಿಸ್ಸಿಂಗ್ ಏನಪ್ಪಾ ಅಂತಂದ್ರೆ ಕೊಹ್ಲಿ ಸೆಲೆಬ್ರೇಷನ್. ಕೊಹ್ಲಿ ಔಟ್ ಆಗ್ಬಾರ್ದಾಗಿತ್ತು, ಫೀಲ್ಡ್ ಅಲ್ಲಿ ಇದ್ದಿದ್ರೆ ಏನಾದ್ರೂ ಒಂದು ಸೆಲೆಬ್ರೇಷನ್ ಬಂದಿರೋದು. ಇರ್ಲಿ, ನಮ್ಮ ಸೋಲಿಗೆ ಕಾದು ಕುಳಿತಂತ ಅತೃಪ್ತ ಆತ್ಮಗಳಿಗೆ ಶಾಂತಿ ಸಿಗ್ಲಿ ಅಂತ ಕೋರ್ಕೋತಾ ಬೈ ಬೈ.